ಏನ್ ಅನ್ಕೊಂಬಿಡಿ ನಮ್ಮ ಅಭಿನ್ನ ಇವನೇ ನೋಡ್ರಿ ಫ್ರೆಂಡ್ಸ್.
ಏಯ್ ಬರ್ತಿಲ್ಲ ಇನ್ನ.
ಫೋನ್ ಹಾಳಾಗೈತಿ, ಕಟ್ ಮಾಡ್ತೀನಿ ತೆಗಿಲ್ಲ ಅಂತ ಹೇಳ್ಬಿಟ್ಟು ಇವನಿಗೆ ನೀವು ಏನ್ ಬೇಕಾದ್ರೂ ಅನ್ಕೊಳ್ರಿ ಕಮೆಂಟ್ ಅಲ್ಲಿ. ಲೈಟ್ ಮಾಡಕತ್ತೀನಿ ಇವತ್ತು ಫ್ರೀ ಇರೋದ್ರಿಂದ ಈವ್ನಿಂಗ್ ಅಂತಂದು ಹೇಳಿ, ಇನ್ನು ಎಕ್ಸಾಮ್ ಬೇರೆ ಲೇಟ್ ಅಲ್ವಾ, ಹಂಗಾಗಿ. Hi friends, welcome back to my channel. Friends, ನಾ ಇವಾಗ ಈ Hostel ಇದ್ದಾಗ ನಾನು ಸಾಯಂಕಾಲ ಹೊತ್ತು ಈ ರೀತಿ ಫ್ರೆಂಡ್ಸ್ ಜೊತೆಗೆ ಹೊರಗಡೆ ಬರ್ತೀನಿ. ಆ Hostel ಇದ್ದಾಗ ಹೊರಗಡೆ ಬಂದಾಗ ನಾವು ಏನೇನು ಮಾಡ್ತೀವಿ Hostel ಅಂತ ನೆನ್ಕೊತೀನಿ. ಚಿಂಟು ಒಬ್ಬ ಮಿಸ್ ಆಗಿದ್ದಾನೆ, ಚಿಂಟು ಬರ್ತಾ ಇದ್ದಾನೆ, ಕರ್ಕೊಂಬಾರೋ ಅಭಿ. ನಮ್ಮ Hostel ತೋರಿಸ್ತೀನಿ.
ಹಾಸ್ಟ್ಲಿ ಮರ ಹೆಡ್ ನೀರು ಮಾಡಿದ.
ಫ್ರೆಂಡ್ಸ್, ನಮ್ಮ Hostel ನೋಡಿ ಇದು ಯಾವ ರೀತಿ ಇದೆ, ಅಲ್ಲಿಂದ ನಾವು ಈ ಕ್ಲೈಮೇಟ್ ನೋಡಿ ಯಾವ ರೀತಿ ಇದೆ.
ಅಲ್ಲಿ
ಒಂದು ವಿಡಿಯೋ ನಮ್ಮ ರೂಮ್ನಲ್ಲಿ ಮಾಡ್ಬೇಕು ಅನ್ಕೊಂಡಿದೀನಿ. ಮುಂದಿನ ವರ್ಷ ನಮ್ಮ ಸೀನಿಯರ್ಸ್ ನಮ್ಮ room ಬಿಟ್ಟು ಹೋಗ್ತಾರೆ. ಸೊ ಹಂಗಾಗಿ ಅವ್ರ ಬಗ್ಗೆ ನೆನಪಿಗೆ, ಅಂದ್ರೆ ವಿಡಿಯೋ ಮಾಡಿದ್ ಮಾತ್ರ ನೆನಪಿರುತ್ತೆ, ಮೆಮೊರೀಸ್ ಇರುತ್ತೆ. ಹಂಗಾಗ್ಬಿಟ್ಟು ನಮ್ಮ room ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂತ ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ನಮ್ಮ ಚಿಂಟು ಬಂದು ಬನ್ನಿ ತೋರಿಸ್ತೀನಿ. ಯಾರಿಗೆ ಬುದ್ಧಿವಂತಿಕೆ. ಏ ಚಿಂಟು ಬಾ. ಒಂದಿನ ಆದ್ರೆ ನಮ್ಮ ಕಾಲೇಜಲ್ಲಿ ಬಂದ್ಬಿಟ್ಟಿತ್ತು. ಒಂದಿನ ಕೊಟ್ರೇಶನ್ ಹಾಕಿ ಬಂದಿದ್ದ, ಕಾಲ್ ಮಾಡಿ ಅಭಿ ನಾನು ಸಂದೀಪು ಗಾಡಿ
ಇವನೇ ನಮ್ಮ ಪೊಲೀಸ್.
ಸೀನಿಯರ್ಸ್ ಬಂದಿಲ್ಲ room, ನಾಳೆ ನಾಡ್ದ್ರಲ್ಲಿ ಬರ್ಬೋದು ಅವರು. ಒಂದಿನ ವಿಡಿಯೋ ಮಾಡ್ತೀನಿ, roomest ವಿಡಿಯೋ.